ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ಸಾಕಷ್ಟು ವಿಷಯಗಳ ಬಗ್ಗೆ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನೆ ಇಪ್ಪತ್ತೈದನೇ ಕಂತಿನ ಹಣ ಬಿಡುಗಡೆ ಆಗಿದ್ದ ದಿನದಿಂದ ಪ್ರೆಸೆಂಟ್ ಇಲ್ಲಿವರೆಗೂ ಕೂಡ ಟೋಟಲ್ ಎಷ್ಟು ಜಿಲ್ಲೆಗಳಿಗೆ ಹಣ ಜಮಾ ಪ್ರಾರಂಭ ಆಗಿದೆ, ಹಾಗೆ ಇವತ್ತು ಯಾವೆಲ್ಲ ಜಿಲ್ಲೆಗಳಿಗೆ ಹಣ ಬಿಡುಗಡೆ ಆಗಿದೆ, ಎಷ್ಟು ಪರ್ಸೆಂಟ್ ಜನರಿಗೆ ಬಂದಿದೆ, ಉಳಿದಂಥ ಜಿಲ್ಲೆಗಳಿಗೆ ಯಾವಾಗ ಬಿಡುಗಡೆ ಆಗುತ್ತೆ ಏನು ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಆ್ಯಂಡ್ ಇಷ್ಟೇ ಅಲ್ಲ, ಹೊಸದಾಗಿ ರೇಷನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸೋದಕ್ಕೆ ಇವಾಗ ಕಾಲಾವಕಾಶ ಮಾಡಿಕೊಟ್ಟಿದ್ದಾರೆ. ಬಟ್ ಆದರೆ ಎಲ್ರಿಗೂ ಕೂಡ ಇಲ್ಲಿ ಕಾಲಾವಕಾಶ ಇಲ್ಲ, ಕೆಲವೊಬ್ಬೊಬ್ರಿಗೆ ಮಾತ್ರನೇ. ಹಾಗಾದರೆ ಯಾರೆಲ್ಲ ಅರ್ಜಿನ ಸಲ್ಲಿಸ್ಬೋದು, ಇವಾಗ ಹಾಸ್ಪಿಟಲೈಸೇಷನ್ಗೋಸ್ಕರ ಮಾತ್ರನ ಅಥವಾ ಬೇರೆ ಎಲ್ರಿಗೂ ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಆ್ಯಂಡ್ ಇಷ್ಟೇ ಅಲ್ಲ, ಪಿಂಚಣಿದಾರರಿಗೂ ಕೂಡ ಒಂದು ರೀತಿ ಒಂದು ಸ್ವಲ್ಪ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಸೊ ಇವಾಗ ಪಿಂಚಣಿ ಹಣನ ಹೆಚ್ಚಿಗೆ ಮಾಡಬೇಕಂತಲೂ ಕೂಡ ಕೇಂದ್ರ ಸರ್ಕಾರ ನಿರ್ಧಾರ ಮಾಡಿದೆ. ಬಟ್ ಆದರೆ ಇಲ್ಲಿ ಎಲ್ಲ ಪಿಂಚಣಿದಾರರಿಗೂ ಕೂಡ ಆಗೋದಿಲ್ಲ, ಇಲ್ಲಿ ಕೆಲವೊಬ್ಬರಿಗೆ ಮಾತ್ರನೇ ಅಂತ ಹೇಳ್ಬಿಟ್ಟು ಮಾಹಿತಿ ತಿಳಿದು ಬಂದಿರುವಂಥದ್ದು. ಸೊ ಅದ್ರ ಬಗ್ಗೆನೂ ಕೂಡ ಇನ್ ಡೀಟೇಲ್ ಆಗಿ ವಿಡಿಯೋದಲ್ಲಿ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಯಾರೆಲ್ಲ ವಿಡಿಯೋನ ನೋಡ್ತಾ ಇದ್ದೀರಾ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹತ್ತು ಸಾವಿರ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಮಾಡೋದಕ್ಕೆ ತುಂಬ ಹತ್ರದಲ್ಲಿದ್ದೀನಿ. ಸೊ ಎಲ್ಲರೂ ಕೂಡ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಬನ್ನಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಇಪ್ಪತ್ತೈದನೇ ಕಂತಿನ ಹಣ ನೋಡೋದಾದರೆ ಬಿಡುಗಡೆ ಆಗಿ ಆಲ್ಮೋಸ್ಟ್ ಇವತ್ತಿಗೆ ಐದನೇ ದಿನ ಆಯಿತು. ಬಟ್ ಆದರೆ ಹೆಚ್ಚು ಜಿಲ್ಲೆಗಳಿಗೆ ಇನ್ನೂ ಹಣ ಜಮಾ ಪ್ರಾರಂಭ ಆಗಿಲ್ಲ. ಇವತ್ತು ಆಗೋದಿತ್ತಂದರೆ ಇಷ್ಟರಲ್ಲಿ ಒಂದು ಐದಾರು ಜಿಲ್ಲೆಗಾದರೂ ಕೂಡ ಆಗಬೇಕಾಗಿತ್ತು. ಬಟ್ ಇನ್ನೂ ಕೂಡ ಪ್ರೆಸೆಂಟ್ ಆಲ್ಮೋಸ್ಟ್ ಇವಾಗ ಒಂದು ಗಂಟೆ ಟೈಮ್ ಆಗೇ ಹೋಯಿತು. ಇನ್ನೂ ಕೂಡ ಕೇವಲ ಒಂದು ಐದು ಜಿಲ್ಲೆಗಳಿಗೆ ಮಾತ್ರನೇ ಹಣ ಬಂದಿರುವಂಥದ್ದು. ಅದರಲ್ಲೂ ಒಂದು ಹತ್ತು ಹದಿನೈದು ಪರ್ಸೆಂಟಷ್ಟು ಫಲಾನುಭವಿಗಳಿಗೆ ಮಾತ್ರನೇ. ಅಲ್ಲೂ ಕೂಡ ಏನು ಐದು ಜಿಲ್ಲೆಗೆ ಬಿಡುಗಡೆ ಆಗಿದೆ ಅಲ್ಲೂ ಕೂಡ ಒಂದು thirty percent forty percent at least ಒಂದು ಫಿಫ್ಟಿ ಪರ್ಸೆಂಟಷ್ಟು ಜನಗಳಿಗೂ ಕೂಡ ಹಣ ಜಮಾ ಆಗಿಲ್ಲ. ಏನು ಬಿಡುಗಡೆ ಆಗಿದೆ ನೋಡಿ, ಆ ಜಿಲ್ಲೆಗಳಲ್ಲೂ ಕೂಡ ಕೇವಲ ಒಂದು ಹತ್ತರಿಂದ ಹದಿನೈದು ಪರ್ಸೆಂಟಷ್ಟು ಜನಗಳಿಗೆ ಮಾತ್ರನೇ. ಯಾವ್ಯಾವ ಜಿಲ್ಲೆ ಐದು ಜಿಲ್ಲೆ ಅಂತಂದರೆ ಬೆಂಗಳೂರು ಸೌತು, ರಾಯಚೂರು, ಯಾದಗಿರಿ, ಕೊಪ್ಪಳ ಹಾಗೆ ಉಡುಪಿ, ಈ ಐದು ಜಿಲ್ಲೆಗೆ ಮಾತ್ರನೇ ಹಣ ಬಿಡುಗಡೆ ಆಗಿರುವಂಥದ್ದು. ಇವತ್ತು ಬೆಳಗ್ಗೆನೇ ಮೇ ಬಿ ಆಲ್ಮೋಸ್ಟ್ ಒಂದು ಸ್ವಲ್ಪ ಜಾಸ್ತಿ ಜಿಲ್ಲೆಗಳಿಗೆ ಬರುತ್ತೆ ಅಂತ ಹೇಳ್ಬಿಟ್ಟು ಎಕ್ಸ್ಪೆಕ್ಟನ್ನು ಮಾಡಿದ್ವಿ. ಯಾಕಂತಂದರೆ ಶನಿವಾರ ನಾ ಫೋರ್ತ್ ಸ್ಯಾಟರ್ಡೇ ಇತ್ತು, ಅವತ್ತು ಬ್ಯಾಂಕ್ ಹಾಲಿಡೇ ಇತ್ತು, ಸಂಡೇ ಇತ್ತು, ಮತ್ತು ಹಾಗೆ ನಿನ್ನೆನೂ ಕೂಡ ಸೋಮವಾರ ರಜೆ ಇತ್ತು ರಿಪಬ್ಲಿಕ್ ಡೇ ಇದ್ದಿದ್ದರಿಂದ. ಸೊ ಹಾಗಾಗಿ ಕಂಟಿನ್ಯೂಸ್ ಹಾಲಿಡೇ ಇದ್ದಿದ್ದರಿಂದ ಮೇ ಬಿ ಬಂದಿಲ್ಲ. ಇವತ್ತು ಮಂಗಳವಾರದಿಂದ ಮೇ ಬಿ ಬರಬಹುದು ಅಂತ ಹೇಳ್ಬಿಟ್ಟು ಇವು ಎಕ್ಸ್ಪೆಕ್ಟನ್ನು ಮಾಡಿದ್ವಿ. ಬಟ್ ಇದುವರೆಗೂ ಕೂಡ ಇನ್ನು ಆಲ್ಮೋಸ್ಟ್ ನಾನು ಹೇಳ್ದಂಗೆ ಒಂದು ಗಂಟೆ ಟೈಮ್ ಆಗೇ ಹೋಯಿತು. ಆದರೆ ಇನ್ನೂ ಕೂಡ ಬೇರೆ ಬೇರೆ ಜಿಲ್ಲೆಗಳಿಗೆ ಹಣ ಜಮಾ ಪ್ರಾರಂಭ ಆಗಿಲ್ಲ. ಅಂದರೆ ಟೈಮ್ ಇದೆ, ಸಂಜೆವರೆಗೂ ಕೂಡ ಟೈಮ್ ಇದೆ. ಮೇ ಬಿ ಒಂದು ಎರಡು ಗಂಟೆ ಮೂರು ಗಂಟೆ ನಂತರನೂ ಕೂಡ ಸಾಕಷ್ಟು ಜಿಲ್ಲೆಗಳಿಗೆ ಬರ್ಬೋದು ಅಂತ ಅನಿಸುತ್ತೆ. ಇವತ್ತು ವೆಯ್ಟ್ ಮಾಡಿ ನೋಡೋಣ. ಒಟ್ಟಿನಲ್ಲಿ ಒಂದು ಐದು ಜಿಲ್ಲೆಗಳಿಗೆ ಮಾತ್ರನೇ ಇನ್ನೂ ಹಣ ಜಮಾ ಆಗಿರುವಂಥದ್ದು. ಸಾಕಷ್ಟು ಚಾನಲ್ಗಳಲ್ಲಿ ತಿಳಿಸ್ತಾ ಇದ್ದಾರೆ ಇಪ್ಪತ್ತು ಜಿಲ್ಲೆಗೆ, ಇಪ್ಪತ್ತೆರಡು ಜಿಲ್ಲೆಗೆ ಅಥವಾ ಇಪ್ಪತ್ತೈದು ಜಿಲ್ಲೆಗೆ. ಸೊ ಈ ಇಷ್ಟು ಜಿಲ್ಲೆಗಳಿಗೆ ಹಣ ಇಪ್ಪತ್ತೈದು ಹಾಗೆ ಇಪ್ಪತ್ತಾರನೇ ಕಂತಿನ ಹಣ, ಎರಡು ಕಂತಿನ ಹಣನೂ ಒಟ್ಟೊಟ್ಟಿಗೆ ಜಮಾ ಆಗ್ತಾ ಇದೆ ನಾಲ್ಕು ನಾಲ್ಕು ಸಾವಿರ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಖಂಡಿತವಾಗ್ಲೂ ಸುಳ್ಳು.
ಬಿಡುಗಡೆ ಆಗಿರುವಂಥದ್ದು ಕೇವಲ ಐದು ಜಿಲ್ಲೆಗಳಿಗೆ ಮಾತ್ರನೇ. ಉಳಿದಂಥ ಜಿಲ್ಲೆಗಳಿಗೆ ಇನ್ನೂ ಕೂಡ ಇಪ್ಪತ್ತಾರು ಜಿಲ್ಲೆಗಳಿಗೆ ಬಿಡುಗಡೆ ಆಗಬೇಕು. ಟೋಟಲ್ ಮೂವತ್ತೊಂದು ಜಿಲ್ಲೆಗಳಲ್ಲಿ ಇಪ್ಪತ್ತಾರು ಜಿಲ್ಲೆಗಳಿಗೆ ಇನ್ನೂ ಕೂಡ ಬಿಡುಗಡೆ ಆಗಬೇಕು, ಆಗಿಲ್ಲ. ಬಹುಶಃ ಈ ವಾರದಷ್ಟರಲ್ಲಿ ಅಟ್ಲೀಸ್ಟ್ ಇನ್ನೊಂದು ಹತ್ತು ಹದಿನೈದು ಜಿಲ್ಲೆಗಳಿಗಂತೂ ಬರುತ್ತೆ, ಹಂಡ್ರೆಡ್ ಪರ್ಸೆಂಟ್ ಬಂದೇ ಬರುತ್ತೆ. ಈ ವಾರದಲ್ಲಿ ಎಲ್ಲ ಜಿಲ್ಲೆಗಳಿಗೂ ಕೂಡ ಬಿಡುಗಡೆ ಆಗಲಿಲ್ಲ ಅಂದ್ರೂ ಅಟ್ಲೀಸ್ಟ್ ಒಂದು ಹತ್ತು ಹದಿನೈದು ಜಿಲ್ಲೆಗಂತೂ ಹಾಗೆ ಆಗುತ್ತೆ. ಎಲ್ಲ ಜಿಲ್ಲೆಗಾದರೆ ಎಲ್ರಿಗೂ ಕೂಡ ಖುಷಿನೇ. ಬಟ್ ಇವ್ರು ಎಷ್ಟು ಲೇಟ್ ಮಾಡ್ತಾರೆ ಅಷ್ಟು ಜನಗಳಿಗೆ ಇನ್ನೂ ಬೇಜಾರಾಗ್ತಾ ಹೋಗುತ್ತೆ. ಈ ತಿಂಗಳೇ ಮುಗಿದೋಗ್ಬಿಡುತ್ತೆ ಇವರು. ಈ ತಿಂಗಳಲ್ಲೂ ಅಟ್ಲೀಸ್ಟ್ ಎಲ್ಲ ಫಲಾನುಭವಿಗಳಿಗೂ ಎಲ್ಲ ಜಿಲ್ಲೆಗಳಿಗೂ ಕೂಡ ಹಾಕಲಿಲ್ಲ ಅಂತಂದರೆ ಈ ತಿಂಗಳು ಕೂಡ ಮುಗಿದೋಗ್ಬಿಡುತ್ತೆ. ಮತ್ತಿನ್ನು ಯಾವಾಗ ಕೊಡ್ತಾರೋ ಏನೋ, ಕರೆಕ್ಟಾಗಿ ಕೊಡ್ತಾ ಇಲ್ಲ, ನಮಗೆ ಹಣನೇ ಬಂದಿಲ್ಲ, ಸೊ ಈ ರೀತಿ ಎಲ್ಲ ಹೇಳೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಹಾಗಾಗಿ ಸರ್ಕಾರ ಆದಷ್ಟು ಬೇಗ ಬಿಡುಗಡೆನೇ ಮಾಡ್ತಾರಂತೆ. ಬೇಗ ಬೇಗ ಹಾಕ್ಬಿಟ್ರೆ ಎಲ್ರಿಗೂ ಕೂಡ ಖುಷಿ ಆಗುತ್ತೆ ಅಲ್ವಾ. ಸೊ ವೆಯ್ಟ್ ಮಾಡಿ ನೋಡೋಣ. ಬಹುಶಃ ಈ ವಾರದಲ್ಲಿ ನಾನು ಹೇಳಿದಂಗೆ ಒಂದು ಹತ್ತು ಹದಿನೈದು ಜಿಲ್ಲೆಗಳಿಗೆ ಬಿಡುಗಡೆ ಆಗ್ಬೋದು ಅಥವಾ ಎಲ್ಲ ಜಿಲ್ಲೆಗಳಿಗೂ ಕೂಡ ಆಗ್ಬೋದು. ಸಂಜೆ ಒಂದ್ಸರಿ ಅಪ್ಡೇಟನ್ನು ಮಾಡ್ತೀನಿ. ಇವತ್ತೇನಾದರೂ ಮತ್ತೆ ಬೇರೆ ಬೇರೆ ಜಿಲ್ಲೆಗಳಿಗೆ ಬಿಡುಗಡೆ ಆಗಿದೆಯಾ ಅಥವಾ ಐದು ಜಿಲ್ಲೆಗೆ ಮಾತ್ರನೇ, ಇನ್ನು ಯಾವ ಜಿಲ್ಲೆಗೂ ಬಂದಿಲ್ವಾ ಏನು ಅಂತೇಳ್ಬಿಟ್ಟು ಸಂಜೆ ಅದ್ರ ಬಗ್ಗೆ ಇನ್ನೊಂದು ವೀಡಿಯೋ ಮಾಡಿ ಅಪ್ಡೇಟನ್ನು ಮಾಡ್ತೀನಿ. ಸೊ ಟೋಟಲಿ ಈ ಐದು ಜಿಲ್ಲೆಗಳಿಗೆ ಮಾತ್ರನೇ. ನಿಜವಾಗ್ಲೂ ಕಳೆದ ಕಂತುಗಳು ಹೋಲಿಸ್ಕೊಂಡ್ರೆ ಈ ಕಂತು ಇನ್ನೂ ಲೇಟು, ಇನ್ನೂ ತುಂಬ ನಿಧಾನ ಅಂತಲೇ ಹೇಳ್ಬೋದು. ಬಟ್ ಏನು ಮಾಡೋಕ್ಕಾಗಲ್ಲ, ಬಿಡುಗಡೆ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಸೊ ಬರುತ್ತೆ, ವೆಯ್ಟ್ ಮಾಡೋಣ. ಸೊ ಇವಾಗ ಎರಡು ಕಂತಿನ ಹಣ ಒಟ್ಟಿಗೆ ನಾಲ್ಕು ಸಾವಿರ ಕೊಡ್ತೀನಿ ಅಂತ ಹೇಳಿದ್ರೆ ಈ ಒಂದು ಕಂತು ಕೊಡೋದಕ್ಕೆ ಇವರು ಬಿಡುಗಡೆ ಮಾಡಿ ಐದು ದಿನ ಆದ್ರೂ ಐದು ಜಿಲ್ಲೆಗೆ ಹಾಕಿದ್ದಾರೆ ಅಷ್ಟೇ. ಇನ್ನು ಉಳಿದಂಥ ಜಿಲ್ಲೆಗೆ ಇಪ್ಪತ್ತಾರು ಜಿಲ್ಲೆಗೆ ಹಾಕೋಷ್ಟರಲ್ಲಿ ಇಪ್ಪತ್ತಾರು ದಿನನೇ ಮಾಡ್ತಾರೆ ಅನಿಸುತ್ತೆ. ಆ ಸರ್ಕಾರದಿಂದ ಬೇಗ ಬೇಗ ಹಾಕಿದರೆ ಎಲ್ರಿಗೂ ಕೂಡ ಖುಷಿ ಆಗುತ್ತೆ. ವೆಯ್ಟ್ ಮಾಡಿ ನೋಡೋಣ. ಸದ್ಯಕ್ಕೆ ಈ ಐದು ಜಿಲ್ಲೆಯವರಿಗೆ ಮಾತ್ರನೇ. ಅದನ್ನು ಹೊರತುಪಡಿಸಿ ಯಾರಿಗಾದರೂ ಹಣ ಬಂದಿದೆ ಅಂತಂದರೆ ಯಾರೆಲ್ಲ ವೀಡಿಯೋನ ನೋಡ್ತಾ ಇದ್ದೀರಾ ಪ್ಲೀಸ್ ಕಮೆಂಟ್ ಮಾಡಿ, ನಿಮ್ಮ ಜಿಲ್ಲೆ ಯಾವುದು, ಹಾಗೆ ನಿಮಗೆ ಯಾವಾಗ ಹಣ ಬಂದಿದೆ ಅನ್ನೋದನ್ನು ಕಮೆಂಟ್ ಮಾಡಿ. ಬಂದಿದ್ರು ಮಾಡಿ, ಬಂದಿಲ್ಲ ಅಂದ್ರೂ ಕೂಡ ಮಾಡಿ. ಸೊ ಬಂದಿದ್ರೆ ಆಬ್ವಿಯಸ್ಲಿ ಬೇರೆ ಯಾರೆಲ್ಲ ನೋಡ್ತಾ ಇರ್ತಾರೆ ಅವ್ರಿಗೆ ಖುಷಿ ಆಗುತ್ತೆ. ಫೈನಲಿ ನಮ್ಮ ಜಿಲ್ಲೆಗೆ ಬಂತಲ್ಲ, ನಮ್ಗೆ ಇವತ್ತು ಬರಲಿಲ್ಲ ಅಂದರೆ ನಾಳೆ ಬರುತ್ತೆ ಅಂತ ಹೇಳ್ಬಿಟ್ಟು ಖುಷಿ ಆಗುತ್ತೆ. ಸೊ ಹಾಗಾಗಿ ಕಮೆಂಟನ್ನು ಮಾಡಿ. ಇನ್ನು ರೇಷನ್ ಕಾರ್ಡ್ಗೆ ಸಂಬಂಧಪಟ್ಟಂತೆ ನೋಡೋದಾದರೆ ಹೊಸ ರೇಷನ್ ಕಾರ್ಡ್ಗೆ ಇಂದಿನಿಂದ ಅರ್ಜಿ ಪ್ರಾರಂಭ ಆಗಿದೆ. ಅಂದರೆ ಇಲ್ಲಿ ಎಲ್ಲರಿಗೂ ಕೂಡ ಕಾಲಾವಕಾಶ ಇಲ್ಲ. ಇಷ್ಟು ದಿನ ಏನಾಗ್ತಿತ್ತು, ಹೆಲ್ತ್ ಪರ್ಪಸ್ಸಿಗೋಸ್ಕರ ಏನಾದರೂ ಹಾಸ್ಪಿಟಲಲ್ಲಿ ಟ್ರೀಟ್ಮೆಂಟ್ಗೋಸ್ಕರ ಏನಾದರೂ ರೇಷನ್ ಕಾರ್ಡ್ ಬೇಕಾಗಿದ್ದರೆ ಅದಕ್ಕೆ ಕಾಲಾವಕಾಶನ ಮಾಡಿಕೊಡ್ತಾಯಿದ್ರು ಅವಾಗ ಅವಾಗ. ಅಂದರೆ ನೀವು ಈಗ ಅಪ್ಲಿಕೇಶನ್ ಸಲ್ಲಿಸಿದ್ದೀರಾ ಅಂತಂದರೆ ಒಂದು ವಾರ ಹದಿನೈದು ದಿನದಷ್ಟರಲ್ಲಿ ನಿಮಗೆ ಬರೀ ಹಾಸ್ಪಿಟಲಿಗೆ ಮಾತ್ರನೇ ರೇಷನ್ ಕಾರ್ಡ್ಗಳು ಸಿಕ್ಬಿಡ್ತಿತ್ತು. ಸೊ ಬಟ್ ಇವಾಗ ಈ ಶ್ರಮ್ ಕಾರ್ಡ್ ಇರುವಂಥವ್ರಿಗೆ ಮತ್ತೆ ಅಪ್ಲಿಕೇಶನ್ಗಳನ್ನ ಇವತ್ತಿಂದ ಪ್ರಾರಂಭ ಮಾಡಿದ್ದಾರೆ. ಎಲ್ರಿಗೂ ಕೂಡ ಅಲ್ಲ. ನೀವೇನಾದರೂ ಆ ಹಾಸ್ಪಿಟಲ್ಗೆ ಏನಾದರೂ ಬೇಕು ಅಂತಂದರೆ ಅಪ್ಲೈ ಮಾಡ್ಬೋದು, ಅಥವಾ ಈ ಶ್ರಮ್ ಕಾರ್ಡ್ ಇದೆ ಅನ್ನೋರು ಕೂಡ ಅಪ್ಲೈನ ಮಾಡ್ಬೋದು. ಬರೀ ಈ ಎರಡೂ ಫಲಾನುಭವಿಗಳಿಗೆ ಮಾತ್ರನೇ. ಅದನ್ನು ಹೊರತುಪಡಿಸಿ ಬೇರೆ ಬೇರೆಯವರಿಗೆ ಇನ್ನೂ ಕೂಡ ಕಾಲಾವಕಾಶನ ಮಾಡಿಕೊಟ್ಟಿಲ್ಲ. ಫೆಬ್ರವರಿ ಮೊದಲನೇ ವಾರ ಅಥವಾ ಎರಡನೇ ವಾರದಲ್ಲಿ ಅವರಿಗೆ ಕಾಲಾವಕಾಶನ ಮಾಡಿಕೊಡ್ತೀನಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಸೊ ಯಾರೆಲ್ಲ ಅಪ್ಲಿಕೇಶನ್ಗಳನ್ನ ಈ ಶ್ರಮ್ ಕಾರ್ಡ್ ಇರುವಂಥವ್ರು ಆ ಅಪ್ಲಿಕೇಶನ್ ಹಾಕಬೇಕು ಅಂತ ಹೇಳ್ಬಿಟ್ಟು ವೆಯ್ಟ್ ಮಾಡ್ತಾ ಇದ್ದೀರಾ, ಅವರು ಹೋಗಿ ಈಗ ಅರ್ಜಿನ ಸಲ್ಲಿಸ್ಬೋದು. ಅಂತಂದರೆ ಈ ಶ್ರಮ್ ಕಾರ್ಡ್ ಯಾರ ಹತ್ರ ಎಲ್ಲ ಇರುತ್ತೆ ಅಂತಂದರೆ ಈ ಕೂಲಿ ಕೆಲಸ ಮಾಡುವಂಥವ್ರು, ಗಾರೆ ಕೆಲಸ ಮಾಡುವಂಥವ್ರು, ದಿನಗೂಲಿಗೆಲ್ಲ ಹೋಗ್ತಾರಲ್ವ, ಈ ರೋಡ್ ಸೈಡ್ ಏನಾದರೂ ಚಿಕ್ಕ ಪುಟ್ಟ ವ್ಯಾಪಾರ ಮಾಡ್ತಾ ಇರ್ತಾರಲ್ವ, ಸೊಪ್ಪು ತರಕಾರಿ. ಸೊ ಫೈನಲಿ ಕೂಲಿ ಕೆಲಸ ಮಾಡುವಂಥವ್ರಿಗೆ ಈ ಶ್ರಮ್ ಕಾರ್ಡು ಸಿಗುವಂಥದ್ದು. ಆ ಕಾರ್ಡ್ ಇರುವಂಥವ್ರು ನೀವು ರೇಷನ್ ಕಾರ್ಡ್ ನಿಮ್ಮ ಹತ್ರ ಏನಾದರೂ ಇಲ್ಲ ಅಂತಂದರೆ ಇವಾಗ ಆರಾಮಾಗಿ ಹೋಗಿ ನೀವು ಅಪ್ಲಿಕೇಶನ್ಗಳನ್ನ ಹಾಕ್ಬೋದು.
ಮೇ ಬಿ ಕರ್ನಾಟಕವನ್ನು, ಬೆಂಗಳೂರು ಗ್ರಾಮವನ್ನು ಅಥವಾ ಆಹಾರ ಇಲಾಖೆ ಭೇಟಿ ನೀಡಿ ನೀವು ಎಲ್ಲಿ ಸಾಧ್ಯನೋ ಅಲ್ಲಿ ಅರ್ಜಿನ ಸಲ್ಲಿಸ್ಬೋದು. ಅರ್ಜಿ ಸಲ್ಲಿಸೋದಕ್ಕೆ ಏನೆಲ್ಲ ದಾಖಲೆಗಳು ಬೇಕು ಅಂತಂದರೆ ನಿಮ್ಮ ಈ ಶ್ರಮ್ ಕಾರ್ಡು, ಆಧಾರ್ ಕಾರ್ಡು, ಹಾಗೆ ಇನ್ಕಮ್ ಸರ್ಟಿಫಿಕೇಟು, ಬ್ಯಾಂಕ್ ಪಾಸ್ಬುಕ್ಕು ಮತ್ತು ಕ್ಯಾಸ್ಟ್ ಸರ್ಟಿಫಿಕೇಟು, ಇಷ್ಟು ದಾಖಲೆಗಳು ಇತ್ತು ಅಂತಂದರೆ ನೀವು ಅರ್ಜಿನ ಸಲ್ಲಿಸ್ಬೋದು. ಇಲ್ಲಿ ಕ್ಯಾಸ್ಟು ಮತ್ತು ಈ Shram card compulsory, sorry income caste ಮತ್ತು ಈ ಶ್ರಮ್ ಕಾರ್ಡು ಕಂಪಲ್ಸರಿ ಕಡ್ಡಾಯವಾಗಿ ಬೇಕೇ ಬೇಕು. ಜೊತೆಗೆ ಆಧಾರ್ ಕಾರ್ಡು ಕೂಡ ಬೇಕು. ಎಷ್ಟು ಜನ ಸದಸ್ಯರು ಇರ್ತಾರೆ ನೋಡಿ, ಎಲ್ರದ್ದು ಕೂಡ ಆಧಾರ್ ಕಾರ್ಡನ್ನ ತಗೊಂಡೋಗಿ ನೀವು ಈ ಶ್ರಮ್ ಕಾರ್ಡ್ಗೆ ಸಾರಿ ಆ ರೇಷನ್ ಕಾರ್ಡ್ಗೆ ಅಪ್ಲೈನ ಮಾಡ್ಬೋದು. ಇವಾಗ ಪ್ರೆಸೆಂಟ್ ಕಾಲಾವಕಾಶನ ಮಾಡಿಕೊಟ್ಟಿದ್ದಾರೆ. ಸೊ ಗೊತ್ತಾಯ್ತಲ್ವ ಈಗ ಕ್ಲಿಯರಾಗಿ ಈ ಶ್ರಮ್ ಕಾರ್ಡ್ ಇರುವಂಥವ್ರಿಗೆ ಮತ್ತು ಹೆಲ್ತ್ಗೋಸ್ಕರ ಯಾರೆಲ್ಲ ಕಾರ್ಡ್ ಮಾಡಿಸ್ಕೋಬೇಕು ಅಂದ್ಕೊಂಡಿದ್ರೆ ಅವ್ರಿಗೆ ಮಾತ್ರನೇ ಕಾಲಾವಕಾಶ ಇರುವಂಥದ್ದು. ಸೊ ಅರ್ಜಿ ಸಲ್ಲಿಸ್ಬೇಕು ಅಂದ್ಕೊಂಡಿದ್ರೆ ಇವಾಗ ಹೋಗಿ ಇಮಿಡಿಯೇಟಾಗಿ ಅರ್ಜಿನ ಸಲ್ಲಿಸಿ. ನೀವು ಇಷ್ಟರಲ್ಲಿ ಅಪ್ಲಿಕೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ರೆ ಬೇಗ ಈಸಿಯಾಗಿ ಸಲ್ಲಿಸ್ಬೋದು. ಯಾಕಂದರೆ ರೇಷನ್ ಕಾರ್ಡಿಗೆ ಹೇಳೋಕ್ಕಾಗಲ್ಲ ಯಾವ ಸಮಯದಾಗ ಕ್ಲೋಸ್ ಮಾಡ್ತಾರೋ, ಯಾವಾಗ ಅಪ್ಲಿಕೇಶನ್ಗಳು ಓಪನ್ ಆಗುತ್ತೋ, ಜೊತೆಗೆ ಯಾವ ಟೈಮಲ್ಲಿ ಸರ್ವರ್ ಫ್ರೀ ಆಗಿರುತ್ತೋ ಅಂತ ಯಾವುದನ್ನು ಕೂಡ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ನಿಮ್ಮ ಹತ್ರ ಎಲ್ಲ ದಾಖಲೆಗಳು ಇತ್ತು ಅಂತಂದರೆ ನೀವು ಬೇಗ ಬೇಗ ಅಪ್ಲಿಕೇಶನ್ಗಳನ್ನ ಹಾಕೋಬೋದಾಗಿರುತ್ತೆ. ಇದಿಷ್ಟು ರೇಷನ್ ಕಾರ್ಡ್ಗೆ ಸಂಬಂಧಪಟ್ಟಂತೆ. ಇನ್ನು ಪಿಂಚಣಿದಾರರಿಗೆ ಒಂದು ರೀತಿ ಗುಡ್ ನ್ಯೂಸ್ ಅಂತ ಹೇಳಿ ತಿಳಿಸ್ತೆ ಅಲ್ವಾ. ಆಲ್ಮೋಸ್ಟ್ ಒಂದು ವರ್ಷದಿಂದನೂ ಕೂಡ ಪಿಂಚಣಿ ಹಣ ಹೆಚ್ಚಿಗೆ ಆಗುತ್ತೆ ಹೆಚ್ಚಿಗೆ ಆಗುತ್ತೆ ಅಂತಲೇ ವೆಯ್ಟ್ ಮಾಡ್ತಾನೆ ಇದ್ದೀವಿ. ಎರಡು ಸಾವಿರದ ಇಪ್ಪತ್ತೈದರಲ್ಲೇ ಜಾಸ್ತಿ ಆಗಬೇಕಾಗಿತ್ತು, ಬಟ್ ಆದರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಜಾಸ್ತಿ ಆಗಲೇ ಇಲ್ಲ. ತುಂಬ ವೆಯ್ಟ್ ಮಾಡಿದ್ವಿ. ಅದರಲ್ಲಿ ನಿಮ್ಮೆಲ್ರಿಗೂ ಕೂಡ ಗೊತ್ತಿರುವ ಹಾಗೆ ಇಂಡಿಯಾ ಪಾಕಿಸ್ತಾನ ಯುದ್ಧ ಆಯಿತು. ಸೊ ಆ ಟೈಮಲ್ಲಿ ಇಂಡಿಯಾಗೆ ಸ್ವಲ್ಪ ಲಾಸ್ ಆಗಿರುತ್ತೆ. ಇವಾಗ ಇವಾಗ ಪಿಂಚಣಿ ಹಣನ ಹೆಚ್ಚಿಗೆ ಮಾಡಬೇಕಾಗಿರೋದು. ಸೊ ಹಾಗಾಗಿ ಯುದ್ಧ ನಡೀತಾ ಇತ್ತಲ್ಲ, ಸೊ ಹಾಗಾಗಿ ಬ್ಯುಸಿ ಆಗಿದ್ರು, ಮತ್ತೆ ಜಾಸ್ತಿನೂ ಕೂಡ ಮಾಡಲಿಲ್ಲ. ಆ ಟೈಮಲ್ಲಿ ನಮ್ಮ ದೇಶಕ್ಕೂ ಕೂಡ ತುಂಬಾ ಲಾಸ್ ಆಗಿರುತ್ತೆ. ಯಾಕಂತಂದರೆ ಯುದ್ಧ ಮಾಡೋದಕ್ಕೆ ಎಷ್ಟೆಲ್ಲ ಖರ್ಚಾಗುತ್ತೆ, ಎಷ್ಟೆಲ್ಲ ಹಣಗಳು ಬೇಕಾಗುತ್ತೆ. ಸೊ ಹಂಗಾಗಿ ಬಹುಶಃ ಮಾಡಿರಲಿಲ್ಲ ಅಂತ ಅನಿಸುತ್ತೆ. ಸೊ ಇವಾಗ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಅಂತಂದರೆ ಫೆಬ್ರವರಿನಲ್ಲಿ ಅಂದರೆ ಮುಂದಿನ ತಿಂಗಳು ಮೊದಲನೇ ವಾರದಲ್ಲಿ ಕೇಂದ್ರ ಬಜೆಟ್ ಆಗುತ್ತೆ. ಕೇಂದ್ರ ಬಜೆಟಲ್ಲಿ ಮೇ ಬಿ ಆಗುತ್ತೆ ಅಂತ ಹೇಳ್ಬಿಟ್ಟು ಮಾಹಿತಿ ಬರ್ತಾ ಇರುವಂಥದ್ದು. ಅಂದರೆ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ ಅಂತೇನಿಲ್ಲ, ಇವಾಗ ಮಾಹಿತಿ ಬರ್ತಾ ಇರುವಂಥದ್ದು ಆಗುತ್ತೆ. ಫೆಬ್ರವರಿನಲ್ಲಿ ಏನು ಬಜೆಟ್ ಮಂಡನೆ ಆಗುತ್ತಲ್ಲ ಕೇಂದ್ರ ಬಜೆಟು, ಅದರಲ್ಲಿ ಹೆಚ್ಚಿಗೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಬಟ್ ಅದರಲ್ಲಿ ಎಲ್ಲ ಪಿಂಚಣಿದಾರರಿಗೂ ಇಲ್ಲ. ಈಗ ಪಿಂಚಣಿದಾರರಿಗೆ ಸಂಧ್ಯಾ ಸುರಕ್ಷಾ ಯೋಜನಾ, ವಿಧವಾ ವೇತನ, ಅಂಗವಿಕಲ ವೇತನ, ವೃದ್ಧಾಪ್ಯ ವೇತನ, ಸೊ ಈ ರೀತಿ ಐದಾರು ಪಿಂಚಣಿ ಹಣಗಳಿದಾವಲ್ವ, ಅದರಲ್ಲಿ ಒಂದಕ್ಕೆ ಮಾತ್ರ ಅಂತ ಹೇಳ್ಬಿಟ್ಟು ಕ್ಲಿಯರಾಗಿ ತಿಳಿಸ್ತಾ ಇದ್ದಾರೆ. ಅಂದರೆ ಅಂಗವಿಕಲ ವೇತನ ಏನಿದೆ ಅವರಿಗೆ ಹೆಚ್ಚಿಗೆ ಮಾಡ್ತಾರಂತೆ. ಇವಾಗ ಅವರಿಗೆಲ್ಲ ತುಂಬ ಖರ್ಚಿರುತ್ತಲ್ವ ಅಂಗವಿಕಲರು ಅಂತಂದರೆ ಅವರಿಗೆ ತಿಂಗಳ ತಿಂಗಳ ಮೆಡಿಷನ್ನು, ಹಾಸ್ಪಿಟಲ್ಲು ತುಂಬಾ ಖರ್ಚಿರುತ್ತೆ. ಸೊ ಅವರು ಕೆಲಸನೂ ಮಾಡೋಕ್ಕಾಗಲ್ಲ, ಬೇರೆ ಇನ್ನೊಬ್ರ ಮೇಲೆ ಡಿಪೆಂಡ್ ಆಗಿಬಿಟ್ಟಿರ್ತಾರೆ. ಸೊ ಅವ್ರಿಗೆ ಹೆಲ್ಪ್ ಆಗಲಿ ಅಂತೇಳ್ಬಿಟ್ಟು ಅಂಗವಿಕಲ ವೇತನನ ಹೆಚ್ಚಿಗೆ ಮಾಡ್ತಾರೆ ಅಂತೇಳ್ಬಿಟ್ಟು ಮಾಹಿತಿ ಬರ್ತಾ ಇದೆ. ನಾನು ಹೇಳ್ದಂಗೆ ಇದು ಹಂಡ್ರೆಡ್ ಪರ್ಸೆಂಟ್ ಶ್ಯೂರ್ ಅಲ್ಲ, ಆದರೂ ಕೂಡ ಆಗ್ಬೋದು, ಆಗದೇನೂ ಕೂಡ ಇರ್ಬೋದು, ಅಥವಾ ಎಲ್ಲ ಪಿಂಚಣಿನೂ ಕೂಡ ಹೆಚ್ಚಿಗೆ ಆಗ್ಬೋದು, ಅಥವಾ ವೃದ್ಧಾಪ್ಯ ವೇತನ ಮತ್ತು ಅಂಗವಿಕಲ ವೇತನ, ವಿಧವಾ ವೇತನ, ಸೊ ಇವೆರಡು ಇವು ಮೂರಾದರೂ ಕೂಡ ಆಗ್ಬೋದು. ಒಟ್ಟಿನಲ್ಲಿ ಒಂದೊಂದು ಆಗುತ್ತೆ ಅಂತೇಳ್ಬಿಟ್ಟು ತಿಳಿಸಿದ್ದಾರೆ. ನೋಡೋಣ, ಇನ್ನೇನು ಬಜೆಟ್ ಆಗೋದಕ್ಕೆ ಇನ್ನೇನು ಇನ್ನೊಂದು ವಾರ ಅಷ್ಟೇ ಇರುವಂಥದ್ದು. ಬಜೆಟಲ್ಲಿ ಏನೆಲ್ಲ ಕೊಡ್ತಾರೆ ಸಿಹಿ ಸುದ್ದಿಗಳನ್ನ ಅಂತೇಳ್ಬಿಟ್ಟು ಬಜೆಟ್ ಮಂಡನೆ ಆದಮೇಲೆ ತಿಳಿಸ್ತೀನಿ. ಬಟ್ನಲ್ಲಿ ಒಟ್ಟಿನಲ್ಲಿ ಆಗುತ್ತೆ ಪಿಂಚಣಿ ಹಣ ಹೆಚ್ಚಿಗೆ ಅಂತೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ವೆಯ್ಟ್ ಮಾಡಿ ನೋಡೋಣ. ಅದ್ರ ಬಗ್ಗೆ ಏನಾದರೂ ಲೇಟೆಸ್ಟಾಗಿ ಅಪ್ಡೇಟ್ ಬಂದರೆ ತಿಳಿಸ್ಕೊಡ್ತೀನಿ. ಇವತ್ತಿನ ಮಾಹಿತಿ ಇದಾಗಿತ್ತು. ಯಾರೆಲ್ಲ ವಿಡಿಯೋನ ನೋಡಿದರೆ ಎಲ್ರಿಗೂ ಕೂಡ ತುಂಬಾ ಧನ್ಯವಾದಗಳು. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you.